So hey guys, so welcome back to my YouTube channel. So ಇವತ್ತು ನಾವು ಬಿಜಾಪುರಿನ ತೊರವಿ ಗ್ರಾಮದ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಬಂದೀವಿ. ಸೊ ಹೆಂಗದ ಅಂತ ನೋಡೋಣ ಬರ್ರಿ. ಇದು ದೇವಸ್ಥಾನ ಭಾಳ ಹಳೇದದ, ಇದು ಹದಿನಾರನೇ ಶತಮಾನದದ. ಈಗೇನು ನೋಡಿದ್ರಲ್ಲ, ಇದು ಹೊರಾಂಗಣದ ಮತ್ತು ಒಳಾಂಗಣ ಹೆಂಗದ ಅಂತ ನೋಡು. ಬಿಜಾಪುರ್ ಆಳಿದಂಥ ಆದಿಲ್ ಶಾಹಿ ಕುಟುಂಬದವರು ಹಿಂದೂ ದೇವಸ್ಥಾನಗಳನ್ನು ಡಿಸ್ಟ್ರಾಯ್ ಮಾಡ್ತಿದ್ರು. ಸೊ ಅದಕ್ಕೆ ಅದನ್ನು ಡಿಸ್ಟ್ರಾಯ್ ಮಾಡಬಾರ್ದಂತ ಇದನ್ನು ಒಳಗಿಟ್ಟಾರ. ನರಹರಿ ಎಂಬ ಕವಿ ತೊರ್ವಿ ರಾಮಾಯಣ ಇಲ್ಲೇ ಕುಂತು ಬರ್ದಾರ, ಅದಕ್ಕೆ ಇದಕ್ಕೆ ತೊರ್ವಿ ಅಂತ ಹೆಸರು ಬಂದದ. ಸೊ ದೇವಸ್ಥಾನ ಹೆಂಗದ ಅಂತ ನೋಡೋಣ ಬರ್ರಿ. ಮತ್ತು ಮುಂದಿನ ವ್ಲಾಗ್ನಾಗ ಸಿಗೋಣ. ಅಲ್ಲಿ ತನಕ ವಿಡಿಯೋ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.